ನನ್ನ ಹೆಸರು ದಿವ್ಯಾ ನಾನು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿರೋ ದಿನೇಶ್ನ ಜೊತೆ ನನ್ನ ಮದುವೆಯಾಯಿತು ಮದುವೆಯ ನಂತರ ದಿನೇಶ್ ಪಿ ಸಿ ಎಸ್ ಪರೀಕ್ಷೆ ಮುಗಿಸಿದ್ದರು ಮತ್ತು ಪಿ ಸಿ ಎಸ್ ಅಧಿಕಾರಿಯೂ ಆದರು ನೌಕರಿಯಾದ ಮೇಲೆ ದಿನೇಶ್ ನನಗೆ ನೀನು ಟೀಚರ್ ಕೆಲಸವನ್ನು ಬಿಟ್ಟುಬಿಡು ಮನೆಯಲ್ಲಿ ಆರಾಮಾಗಿರು ನಮಗಂತೂ ಹಣದ ಕೊರತೆ ಇಲ್ಲ ಎಂದು ಹೇಳಿದನು ನಾನು ದಿನೇಶ್ನ ಆಸೆಯಂತೆ ನನ್ನ ಟೀಚರ್ ಕೆಲಸವನ್ನು ಬಿಟ್ಟೆ ಮತ್ತು ಮನೆಯಲ್ಲೇ ಇರಲು ಶುರು ಮಾಡಿದೆ ನಮ್ಮ ಜೀವನ ಬಹಳ ಸುಂದರವಾಗಿ ಸಾಗಿತ್ತು ಹೀಗಿರುವಾಗ ಮುಂದೆ ನಮ್ಮ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶವಾಯಿತು ಇದರಿಂದಾಗಿ ನಮ್ಮ ಜೀವನದಲ್ಲಿ ಏರುಪೇರಾದವು ಇದರಿಂದಾಗಿ ನಮ್ಮ ಹಣ ಕಾರು ಬಂಗಲೆ ಎಲ್ಲವೂ ನಮ್ಮ ಕೈತಪ್ಪಿ ಹೋಯಿತು ನನ್ನ ಕಥೆಯನ್ನು ಕೇಳಿದರೆ ನಿಮಗೂ ಒಂದು ಪಾಠ ಕಲಿತಂತೆ ಆಗುವುದು ನಾವು ಮೂಲತಃ ಧಾರವಾಡದವರು ನಮ್ಮ ಮನೆಯಲ್ಲಿ ನಾನು ಅಣ್ಣ ಅಪ್ಪ ಅಮ್ಮ ಇರುತ್ತಿದ್ದೆವು ನನ್ನ ತಂದೆಯು ಸಹ ಪ್ರೈಮರಿ ಸ್ಕೂಲ್ ಶಿಕ್ಷಕರಾಗಿದ್ದರು ನನ್ನ ತಂದೆ ನನಗೆ ಚೆನ್ನಾಗಿ ಓದಿಸಿದ್ದರು ನಂತರ ನಾನು ಬಿ ಎಡ್ ಮಾಡಿದೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ನೇಮಕಗೊಳ್ಳಲು ಎಲ್ಲ ತಯಾರಿಯನ್ನು ನಡೆಸಿದ್ದೆ ಮತ್ತು ನಾನು ಬಹಳ ಪರಿಶ್ರಮದಿಂದ ಓದುತ್ತಿದ್ದೆ ನನ್ನ ಪರಿಶ್ರಮವು ಒಂದು ದಿನ ಫಲ ನೀಡಿತ್ತು ನನಗೂ ಸಹ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಸಿಕ್ಕಿತ್ತು ಮತ್ತು ನಾನೀಗ ಜಾಬ್ನಲ್ಲಿ ಇರುವುದರಿಂದ ನನ್ನ ತಂದೆ ನನಗೆ ಮದುವೆ ಮಾಡಲು ಯೋಚಿಸಿದರು ಮತ್ತು ನನಗೆ ಯೋಗ್ಯನಾದ ಹುಡುಗನನ್ನು ಹುಡುಕಲು ಪ್ರಾರಂಭಿಸಿದರು ಅದೇ ಸಮಯಕ್ಕೆ ಸರಿಯಾಗಿ ನಮ್ಮ ತಂದೆಯ ದೂರದ ಸಂಬಂಧಿಯೊಬ್ಬರು ಒಬ್ಬ ಹುಡುಗನ ಬಗ್ಗೆ ಹೇಳಿದರು ಅವನು ಸಹ ಶಾಲೆ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ ಅವನೊಂದಿಗೆ ನಿಮ್ಮ ಮಗಳ ಮದುವೆಯನ್ನು ಮಾಡಿದರೆ ಇಬ್ಬರದು ಒಳ್ಳೆಯ ಜೋಡಿಯಾಗುತ್ತದೆ ಎಂದು ಹೇಳಿದರು ನಮ್ಮ ಅಪ್ಪ ಹುಡುಗನ ಬಗ್ಗೆ ಸಂಪೂರ್ಣವಾಗಿ ವಿಚಾರಿಸಿ ದಿನೇಶ್ನ ಮನೆಗೆ ಮದುವೆ ಪ್ರಸ್ತಾಪ ಮಾಡಲು ಹೊರಟರು ದಿನೇಶ್ನ ಮನೆಯವರು ಸಹ ನನ್ನನ್ನು ಒಪ್ಪಿಕೊಂಡರು ಮತ್ತು ನಮ್ಮಿಬ್ಬರ ಮದುವೆ ಬಹಳ ವಿಜೃಂಭಣೆಯಿಂದ ನಡೆಯಿತು ಮದುವೆಯಾದ ಮೇಲೆ ನಮ್ಮಿಬ್ಬರ ಜೀವನ ಬಹಳ ಸುಖಕರವಾಗಿ ಸಾಗುತ್ತಿತ್ತು ದಿನೇಶ್ ಶಿಕ್ಷಕ ವೃತ್ತಿಯ ಜೊತೆಗೆ ಪಿ ಸಿ ಎಸ್ ತಯಾರಿಯನ್ನು ನಡೆಸುತ್ತಿದ್ದ ನಂತರ ಪಿ ಸಿ ಎಸ್ ಪರೀಕ್ಷೆ ಪಾಸ್ ಮಾಡಿ ದಿನೇಶ್ ನೌಕರಿಗೂ ಸೇರಿದ ಅವರು ಅಧಿಕಾರಿಯಾದ ಮೇಲೆ ನಮಗೆ ಕಾರು ಹಣ ಬಂಗಲೆ ಎಲ್ಲವೂ ಬಂತು ಹಣ ಬಂದ ಮೇಲೆ ದಿನೇಶ್ಗೆ ಅನಿಸಿತು ಈಗ ನಮ್ಮಲ್ಲಿ ಬೇಕಾದಷ್ಟು ಹಣವಿದೆ ಆದರೆ ಫ್ಯಾಮಿಲಿಯ ಜೊತೆ ಸಮಯ ಕಳೆಯಲು ಸಮಯವೇ ಸಿಗುತ್ತಿಲ್ಲ ಏಕೆಂದರೆ ನಾನು ಸಹ ಕೆಲಸಕ್ಕೆ ಹೋಗುತ್ತಿದ್ದೆ ಅದಕ್ಕಾಗಿ ಒಬ್ಬರಿಗೊಬ್ಬರು ಟೈಮ್ ಕೊಡಲು ಸಾಧ್ಯವಾಗುತ್ತಿರಲಿಲ್ಲ ನಾನು ಮನೆಯಲ್ಲಿದ್ದಾಗ ದಿನೇಶ್ ಇರುತ್ತಿರಲಿಲ್ಲ ದಿನೇಶ್ ಮನೆಯಲ್ಲಿದ್ದಾಗ ನಾನು ಮನೆಯಲ್ಲಿ ಇರುತ್ತಿರಲಿಲ್ಲ ಹೀಗಿರುವಾಗ ದಿನೇಶ್ ನನಗೆ ಒಂದು ದಿನ ಹೇಳಿದ ದಿವ್ಯಾ ನಿನ್ನ ಕೆಲಸಕ್ಕೆ ರಿಸೈನ್ ಮಾಡು ನೀನು ಇನ್ನು ಮುಂದೆ ಮನೆಯಲ್ಲೇ ಇರು ಏಕೆಂದರೆ ನೀನು ಹಣ ಗಳಿಸುವ ಸಲುವಾಗಿ ಕೆಲಸಕ್ಕೆ ಹೋಗುತ್ತಿದ್ದೀಯಾ ಆದರೆ ನಮ್ಮಲ್ಲಿ ಈಗ ಬೇಕಾದಷ್ಟು ಹಣವಿದೆ ಆದರೆ ನಮಗೆ ಒಬ್ಬರಿಗೊಬ್ಬರಿಗೆ ಸಮಯ ಕೊಡಲು ಸಾಧ್ಯವಾಗುತ್ತಿಲ್ಲ ನೀನು ಕೆಲಸಕ್ಕೆ ಹೋಗದಿದ್ದರೆ ನಾನು ನಿನ್ನ ಜೊತೆ ಸಮಯ ಕಳೆಯಬಹುದು ನಮ್ಮ ಜೀವನವೂ ಸಹ ಮುಂದೆ ಆರಾಮಾಗಿ ಸಾಗುತ್ತದೆ ಎಂದು ಹೇಳಿದರು ನಾನು ದಿನೇಶ್ನ ಮಾತನ್ನು ಒಪ್ಪಿಕೊಳ್ಳಲಿಲ್ಲ ಏಕೆಂದರೆ ನಾನು ತುಂಬ ಪರಿಶ್ರಮ ಪಟ್ಟು ಈ ಕೆಲಸವನ್ನು ಗಿಟ್ಟಿಸಿಕೊಂಡಿದ್ದೆ ಇದರಿಂದಾಗಿ ನಮ್ಮಿಬ್ಬರ ಮಧ್ಯೆ ಸ್ವಲ್ಪ ವೈಮನಸ್ಸು ಶುರುವಾಯಿತು ಹೀಗಿರುವಾಗ ದಿನೇಶ್ನ ಕೆಲವು ಗೆಳೆಯರು ದಿನೇಶ್ನಿಗೆ ಹೇಳಿದರು ಈಗಿನ ಕಾಲದಲ್ಲಿ ಸರ್ಕಾರಿ ನೌಕರಿ ಸಿಗುವುದು ತುಂಬ ಕಷ್ಟ ಅಂಥದ್ರಲ್ಲಿ ನಿನ್ನ ಹೆಂಡತಿ ಸರ್ಕಾರಿ ಶಾಲೆಯ ಶಿಕ್ಷಕಿ ಅವಳು ಕೆಲಸಕ್ಕೆ ಹೋಗುವುದನ್ನು ತೆಗೆ ತಡೆಯುತ್ತಿದೆಯಾ ಎಂದು ಅವನಿಗೆ ಎಲ್ಲರೂ ಬುದ್ಧಿವಾದ ಹೇಳಿದರು ನಮ್ಮ ಅಪ್ಪ ಅಮ್ಮನೂ ಸಹ ದಿನೇಶ್ನಿಗೆ ಬುದ್ಧಿವಾದ ಹೇಳಿದರು ಆದರೆ ಅವರು ಯಾರ ಮಾತನ್ನು ಒಪ್ಪಿಕೊಳ್ಳಲಿಲ್ಲ ಇದರಿಂದ ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ ವಿಧಿಯಿಲ್ಲದೆ ನಾನು ನನ್ನ ಗಂಡನ ಮಾತನ್ನು ಒಪ್ಪಿಕೊಳ್ಳಲೇಬೇಕಾಯಿತು ದಿನೇಶ್ ಇಷ್ಟದ ಪ್ರಕಾರ ನಾನು ಸರ್ಕಾರಿ ನೌಕರಿಯನ್ನು ಬಿಟ್ಟು ಮನೆಯಲ್ಲೇ ಇರುತ್ತಿದ್ದೆ ಹೀಗೆ ನಮ್ಮಿಬ್ಬರ ಜೀವನ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿತ್ತು ದಿನೇಶ್ ಕೆಲಸ ಮುಗಿಸಿ ಮನೆಗೆ ಬರುತ್ತಿದ್ದ ಮತ್ತು ಎಲ್ಲರೊಂದಿಗೆ ಸಮಯ ಕಳೆಯುತ್ತಿದ್ದ ಹೀಗೆ ನಮ್ಮ ಜೀವನ ಸಾಗುತ್ತಿತ್ತು ನಮಗೆ ಮದುವೆಯಾಗಿ ಈಗ ನಾಲ್ಕು ವರ್ಷವಾಗಿತ್ತು ನಮಗೆ ಒಂದು ಮುದ್ದಾದ ಮಗು ಕೂಡ ಇತ್ತು ಹೀಗೆ ನಾನು ಮನೆಯಲ್ಲಿ ನನ್ನ ಮಗುವಿನೊಂದಿಗೆ ಸಮಯ ಕಳೆಯುತ್ತಿದ್ದೆ ಕೆಲವು ದಿನಗಳ ನಂತರ ದಿನೇಶ್ ಹುಬ್ಬಳ್ಳಿಯಲ್ಲಿ ಜಮೀನನ್ನು ಖರೀದಿಸಿದ ಮತ್ತು ಅಲ್ಲಿ ಒಳ್ಳೆಯ ಮನೆಯನ್ನು ಕಟ್ಟಿದ ಮನೆ ಕಟ್ಟಿದ ನಂತರ ನನ್ನ ಅತ್ತೆ ಮಾವ ಮತ್ತು ನಾವೆಲ್ಲ ಒಟ್ಟಿಗೆ ಇರಲು ಶುರು ಮಾಡಿದೆವು ವಾರಕ್ಕೆ ಒಂದು ದಿನ ಅಥವಾ ಎರಡು ದಿನ ಸಾಮಾನನ್ನು ಖರೀದಿಸಲು ಅಥವಾ ಶಾಪಿಂಗ್ಗೆ ಅಂತ ದೊಡ್ಡ ದೊಡ್ಡ ಮಾಲ್ಗೆ ಹೋಗುತ್ತಿದ್ದೆವು ಹೀಗೆ ಮಾಲ್ಗೆ ಹೋದಾಗ ಆ ಮಾಲ್ನಲ್ಲಿ ಒಂದು ಹುಡುಗಿ ಸ್ಟೋರ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದಳು ಅವಳ ಹೆಸರು ಪವಿತ್ರ ಪವಿತ್ರ ಮತ್ತು ದಿನೇಶ್ನ ನಡುವೆ ನಿಧಾನವಾಗಿ ಗೆಳೆತನ ಬೆಳೆಯಲು ಪ್ರಾರಂಭವಾಯಿತು ಮತ್ತು ಅವರಿಬ್ಬರು ಒಬ್ಬರಿಗೊಬ್ಬರು ಹತ್ತಿರವಾಗತೊಡಗಿದರು ದಿನೇಶ್ ಯಾವಾಗಲೂ ಅದೇ ಮಾಲ್ಗೆ ಶಾಪಿಂಗ್ಗೆ ಹೋಗುತ್ತಿದ್ದ ಮತ್ತು ಯಾವಾಗಲೂ ಸ್ಟೋರ್ ಮ್ಯಾನೇಜರ್ ಪವಿತ್ರಳ ಜೊತೆ ಸಂಪರ್ಕದಲ್ಲಿ ಇರುತ್ತಿದ್ದರು ಅವರು ನಿಧಾನ ಮಾತನಾಡುತ್ತಾ ಅವರಿಬ್ಬರೂ ಹತ್ತಿರವಾಗಿ ಹೀಗೆ ಒಬ್ಬರಿಗೊಬ್ಬರು ಪ್ರೀತಿಸಲು ಶುರು ಮಾಡಿದರು ಈ ವಿಷಯ ನನಗೆ ಗೊತ್ತಿರಲಿಲ್ಲ ಇದು ಎಲ್ಲರಿಗೂ ಗೊತ್ತಿರುವ ವಿಷಯ ಏನೆಂದರೆ ಯಾರೇ ಆಗಲಿ ಇಂಥ ವಿಷಯವನ್ನು ಬಹಳ ದಿನಗಳವರೆಗೆ ಮುಚ್ಚಿಡಲು ಸಾಧ್ಯವಿಲ್ಲ ಹೀಗೆ ಇವರಿಬ್ಬರ ಕಣ್ಣ ಮುಚ್ಚಾಲೆ ಮುಂದುವರಿಯುತ್ತಿತ್ತು ಕೆಲವು ತಿಂಗಳುಗಳ ನಂತರ ಇವರಿಬ್ಬ ಪ್ರೇಮ ಪ್ರಕರಣದ ಬಗ್ಗೆ ನನಗೆ ತಿಳಿಯಿತು ಆಗ ನನಗೆ ನಿಂತ ನೆಲವೇ ಕುಸಿದಂತಾಯಿತು ನಾನು ನನ್ನ ಗಂಡನ ಮೇಲೆ ಎಷ್ಟೊಂದು ವಿಶ್ವಾಸವಿಟ್ಟಿದ್ದೆ ಆದರೆ ಅವನು ನನಗೆ ವಿಶ್ವಾಸದ್ರೋಹ ಮಾಡಿಬಿಟ್ಟ ನನ್ನ ಕೆಲಸವನ್ನು ಬಿಡಿಸಿದ ಈಗ ನಾನು ಮನೆಯಲ್ಲಿ ಇರುತ್ತೇನೆ ಆದರೆ ನನ್ನ ಗಂಡ ಮಾತ್ರ ಬೇರೆ ಹುಡುಗಿಯೊಂದಿಗೆ ಮಜಾ ಮಾಡುತ್ತಿದ್ದ ಈ ವಿಷಯಕ್ಕಾಗಿ ದಿನೇಶ್ ಮತ್ತು ನನ್ನ ನಡುವೆ ಮನಸ್ತಾಪ ಉಂಟಾಯಿತು ಹಾಗೆ ನಮ್ಮಿಬ್ಬರ ಮಧ್ಯೆ ಜಗಳವೂ ನಡೆಯಿತು ನಾನು ಎಷ್ಟೇ ಹೇಳಿದರೂ ದಿನೇಶ್ ಮಾತ್ರ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ ದಿನೇಶ್ ಮಾತು ಮಾತಿಗೆ ಜಗಳವಾಡುತ್ತಿದ್ದ ಹೀಗೆ ನಮ್ಮಿಬ್ಬರ ಇಡೀ ಜೀವನ ಜಗಳದಲ್ಲಿ ಕಳೆಯುತ್ತಿತ್ತು ಹೀಗೆ ಒಂದು ದಿನ ಇಬ್ಬರಲ್ಲೂ ವಾದ ನಡೆಯುತ್ತಿರುವಾಗ ದಿನೇಶ್ನ ಕೇರಿ ದಿನೇಶ್ ನನಗೆ ಒಡೆಯಲು ಪ್ರಾರಂಭಿಸಿದ ಇದರಿಂದ ಬೇಸತ್ತ ನಾನು ನನ್ನ ಮಗುವನ್ನು ಕರೆದುಕೊಂಡು ತವರು ಮನೆಗೆ ಹೊರಟು ಬಂದೆ ತವರು ಮನೆಗೆ ಬರುತ್ತಿದ್ದ ಹಾಗೆ ಅಪ್ಪ ಅಮ್ಮನಿಗೆ ನಾನು ಎಲ್ಲ ಕತೆಯನ್ನು ಹೇಳಿದೆ ನನ್ನ ಕಥೆಯನ್ನು ಕೇಳಿ ಅಪ್ಪ ಅಮ್ಮ ತುಂಬ ನೊಂದುಕೊಂಡರು ಆದರೆ ಮಾಡುವುದಾದರೂ ಏನು ಹೀಗೆ ದಿನಗಳು ಕಳೆಯುತ್ತಿದ್ದವು ದಿನೇಶ್ ಯಾವತ್ತೂ ನನ್ನನ್ನು ಕರೆಯಲು ಬಂದಿರಲಿಲ್ಲ ಆಗ ನಾನು ಕೋರ್ಟಿಗೆ ಹೋಗಿ ಕೌಟುಂಬಿಕ ಹಿಂಸೆ ನೀಡಿದ್ದಕ್ಕೆ ದಿನೇಶ್ನ ಮೇಲೆ ಕಂಪ್ಲೇಂಟ್ ಮಾಡಿದೆ ಆದರೆ ಯಾರೂ ಈ ಕೇಸನ್ನು ತೆಗೆದುಕೊಳ್ಳಲು ಸಿದ್ಧರಿರಲಿಲ್ಲ ಏಕೆಂದರೆ ದಿನೇಶ್ ಒಬ್ಬ ಪಿ ಸಿ ಎಸ್ ಅಧಿಕಾರಿಯಾಗಿದ್ದ ಪಿ ಸಿ ಎಸ್ ಅಧಿಕಾರಿಯ ಮೇಲೆ ಎಷ್ಟು ಚಿಕ್ಕ ಪುಟ್ಟ ವಿಷಯಕ್ಕೆ ಕಂಪ್ಲೇಂಟ್ ಮಾಡುವಂತಿರಲಿಲ್ಲ ನಾನು ಕೆಲವು ತಿಂಗಳುಗಳವರೆಗೆ ದಿನೇಶ್ಗಾಗಿ ಕಾಯುತ್ತಿದ್ದೆ ಮತ್ತು ಅವನು ಬಂದು ನನ್ನನ್ನು ಕರೆದುಕೊಂಡು ಹೋಗಬಹುದು ಎಂದು ಅಂದುಕೊಂಡೆ ನಾನು ಕಾಯುತ್ತಾ ಕಾಯುತ್ತಾ ನಾಲ್ಕು ವರ್ಷಗಳೇ ಕಳೆದು ಹೋದವು ಆದರೆ ದಿನೇಶ್ ಮಾತ್ರ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿರಲಿಲ್ಲ ಬೇರೆ ವಿಧಿ ಇಲ್ಲದೆ ನನ್ನ ಮಗುವಿಗೋಸ್ಕರ ಕೆಲಸವನ್ನು ಹುಡುಕಲು ಪ್ರಾರಂಭಿಸಿದೆ ಒಂದು ಪ್ರೈವೇಟ್ ಸ್ಕೂಲಿನಲ್ಲಿ ಹತ್ತು ಸಾವಿರ ಸಂಬಳಕ್ಕೆ ಕೆಲಸಕ್ಕೆ ಹೋಗಲು ಶುರು ಮಾಡಿದೆ ಈಗ ನನಗೆ ಅನಿಸುತ್ತಿತ್ತು ನಾನು ಸರ್ಕಾರಿ ಕೆಲಸವನ್ನು ಬಿಡಲೇಬಾರದಿತ್ತು ಎಂದು ನಾನು ಕೆಲಸ ಬಿಡದೇ ಇದ್ದಿದ್ದರೆ ನನಗೆ ಇಂಥ ಪರಿಸ್ಥಿತಿ ಬರುತ್ತಿರಲಿಲ್ಲ ನನ್ನ ಗಂಡ ನನ್ನನ್ನು ಬಿಟ್ಟರೂ ಸಹ ನಾನು ಸಂತೋಷವಾಗಿರುತ್ತಿದ್ದೆ ಬೇರೆ ಯಾರನ್ನಾದರೂ ಮದುವೆಯಾಗಿ ಸಂತೋಷವಾಗಿ ಜೀವನ ನಡೆಸುತ್ತಿದ್ದೆ ಆದರೆ ಈಗ ನನ್ನ ಹತ್ತಿರ ಹಣವಿಲ್ಲ ನನ್ನ ಮಗುವಿಗೋಸ್ಕರ ನಾನು ಹತ್ತು ಸಾವಿರ ಸಂಬಳಕ್ಕಾಗಿ ಕೆಲಸಕ್ಕೆ ಹೋಗುತ್ತಿದ್ದೆ ಅದು ಜೂನ್ ತಿಂಗಳಾಗಿತ್ತು ಒಂದು ದಿನ ದಿನೇಶ್ ತನ್ನ ಗೆಳೆಯನ ಮದುವೆಗೆ ಹೋಗಿದ್ದ ಡ್ರೈವರ್ಗೆ ಗಾಡಿ ಸ್ಟಾರ್ಟ್ ಮಾಡಲು ಹೇಳಿ ಕಾರಿನಲ್ಲಿ ಕುಳಿತು ಮದುವೆಗೆ ಹೊರಟ ಮತ್ತು ತನ್ನ ಗೆಳೆಯನ ಮದುವೆಯನ್ನು ಮುಗಿಸಿ ಮನೆಗೆ ವಾಪಸ್ ಬರಬೇಕೆಂದು ಅಂದುಕೊಂಡಿದ್ದ ಅದು ಜೂನ್ ತಿಂಗಳಾದ್ದರಿಂದ ತುಂಬ ಮಳೆ ಬೀಳುತ್ತಿತ್ತು ಅವನಿಗೆ ಗಾಡಿ ವಾಪಸ್ ತರಲು ಸಾಧ್ಯವಾಗಲಿಲ್ಲ ಅದಕ್ಕಾಗಿ ಅವನು ಆ ರಾತ್ರಿ ತನ್ನ ಗೆಳೆಯನ ಮನೆಯಲ್ಲೇ ಇರಬೇಕಾಯಿತು ದಿನೇಶ್ ಅಲ್ಲೇ ಉಳಿಯುವ ವಿಷಯ ಗೊತ್ತಾಗಿ ಅವನ ಗೆಳೆಯನ ಮನೆಯಲ್ಲಿ ಪಿ ಸಿ ಎಸ್ ಅಧಿಕಾರಿ ತಮ್ಮ ಮನೆಯಲ್ಲಿ ಉಳಿಯುತ್ತಾರೆ ಎಂದು ಅವರೆಲ್ಲರೂ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದರು ಒಂದು ರೂಮಿನಲ್ಲಿ ಅವನಿಗೋಸ್ಕರ ಹಾಸಿಗೆಯನ್ನು ರೆಡಿ ಮಾಡಿದ್ದರು ಮತ್ತು ಅವನಿಗೆ ಮಲಗಲು ಹೇಳಿದರು ಆದರೆ ದಿನೇಶ್ ತಾನೀಗ ಮಲಗುವುದಿಲ್ಲವೆಂದು ಹೇಳಿ ಮದುವೆ ಎಲ್ಲ ಕಾರ್ಯಕ್ರಮಗಳನ್ನು ನೋಡುತ್ತಿದ್ದ ಹಾಗಾಗಿ ದಿನೇಶ್ ಗೋಸ್ಕರ ಚೇರಿನ ವ್ಯವಸ್ಥೆಯನ್ನು ಮಾಡಿದರು ಅವನು ಚೇರಿನಲ್ಲಿ ಕುಳಿತು ಹಿಂದೂ ಸಂಪ್ರದಾಯದ ಪ್ರಕಾರ ಏನೇನು ಕಾರ್ಯಕ್ರಮಗಳು ನಡೆಯುತ್ತಿವೆಯೋ ಅದನ್ನೆಲ್ಲ ನೋಡುತ್ತಿದ್ದ ಮೊದಲಿಗೆ ಸಪ್ತಪದಿ ತುಳಿಯುತ್ತಿರುವ ದೃಶ್ಯ ಪುರೋಹಿ ಪುರೋಹಿತರು ಮಧುಮಕ್ಕಳಿಗೆ ಹೇಳಿದರು ನೀವು ಈಗ ಸಪ್ತಪದಿ ತುಳಿಯುತ್ತಿದ್ದೀರಿ ಅದರ ಪ್ರಕಾರ ನೀವು ಈಗ ಏಳೇಳು ಜನ್ಮದವರೆಗೆ ಜೊತೆಯಲ್ಲಿ ಇರುತ್ತೀರಿ ಏನೇ ಕಷ್ಟ ನೋವು ಸಂತೋಷ ಬಂದರೂ ನೀವು ಅದನ್ನು ಜೊತೆಯಾಗಿ ಅನುಭವಿಸಬೇಕು ಎನ್ನುತ್ತಾರೆ ಅದರ ನಂತರ ಸಿಂಧೂರು ಹಚ್ಚುವ ಪದ್ಧತಿ ಅದರಲ್ಲಿ ಮದುಮಗ ಮದುಮಗಳಿಗೆ ಸಿಂಧೂರು ಹಚ್ಚುತ್ತಾನೆ ದಿನೇಶ್ ಇದನ್ನೆಲ್ಲ ಬಹಳ ಆಸಕ್ತಿಯಿಂದ ನೋಡುತ್ತಿದ್ದ ಮತ್ತು ತನ್ನ ಮದುವೆಯ ಸಂದರ್ಭವನ್ನು ನೆನಪು ಮಾಡಿಕೊಂಡ ದಿನೇಶ್ನಿಗೆ ಹೆಂಡತಿಯ ನೆನಪಾಗಿ ಒಳಗೊಳಗೆ ಆಡುತ್ತಿದ್ದ ಮತ್ತು ಯೋಚಿಸಿದ ನನ್ನ ಹೆಂಡತಿ ಈಗ ಯಾವ ಸ್ಥಿತಿಯಲ್ಲಿ ಇರಬಹುದು ನನ್ನ ಮಗಳು ಈಗ ಯಾವ ಪರಿಸ್ಥಿತಿಯಲ್ಲಿರಬಹುದು ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ದಿನೇಶ್ ಯೋಚನೆ ಮಾಡುತ್ತಾ ಮಾಡುತ್ತಾ ಅಳಲು ಪ್ರಾರಂಭಿಸಿ ಮತ್ತು ಅಕ್ಕಪಕ್ಕದವರು ಅವನನ್ನು ನೋಡುತ್ತಿದ್ದರು ಪಿಸಿ ಎಸ್ ಅಧಿಕಾರಿ ಏಕೆ ಹೇಳುತ್ತಿದ್ದಾನೆ ಎಂದು ಅಲ್ಲಿದ್ದ ಜನರು ಕೇಳಿದರು ಆಗ ದಿನೇಶ್ ಅಂತ ಏನು ವಿಷಯವಿಲ್ಲ ಹೀಗೆ ಕಣ್ಣಲ್ಲಿ ನೀರು ಬಂತು ಎಂದು ಹೇಳಿದ ಆದರೆ ನೆರೆದಿದ್ದ ಕೆಲವರು ಅವರವರೇ ಮಾತನಾಡಿಕೊಳ್ಳುತ್ತಿದ್ದರು ಪಿ ಸಿ ಎಸ್ ಅಧಿಕಾರಿ ಹೆಂಡತಿಯ ಜೊತೆಗಿಲ್ಲ ಅದಕ್ಕಾಗಿ ಅವರಿಗೆ ಹೆಂಡತಿಯ ನೆನಪಾಗಿರಬೇಕು ಅದಕ್ಕಾಗಿ ಅವರು ಅಳುತ್ತಿದ್ದಾರೆ ಎಂದು ಹೀಗೆ ಎಲ್ಲ ಕಾರ್ಯಕ್ರಮಗಳು ಮುಗಿದು ಬೆಳಗಾಯಿತು ದಿನೇಶ್ ಡ್ರೈವರ್ಗೆ ಹೇಳಿದ ನಾನಿವತ್ತು ಡ್ಯೂಟಿಗೆ ಹೋಗುತ್ತಿಲ್ಲ ನೀನು ಕಾರನ್ನು ನನ್ನ ಮಾವನ ಮನೆಯ ಕಡೆಗೆ ತಿರುಗಿಸು ಎಂದು ಹೇಳಿದ ನಾನು ಮತ್ತು ನನ್ನ ಮಗಳು ಶಾಲೆಗೆ ಹೋಗಲು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೆವು ನಮ್ಮ ಮನೆಯಿಂದ ಶಾಲೆ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿತ್ತು ಹಾಗಾಗಿ ನಾವು ನಡೆದುಕೊಂಡು ಹೋಗುತ್ತಿದ್ದೆವು ಸಡನ್ನಾಗಿ ಒಂದು ಕಾರು ಬಂದು ನಮ್ಮ ಮುಂದೆ ನಿಂತಿತ್ತು ನೋಡಿದರೆ ಕಾರಿನಲ್ಲಿ ದಿನೇಶ್ ಇದ್ದ ನನ್ನ ಮಗಳು ದೀಪ್ತಿ ಮಮ್ಮಿ ಮಮ್ಮಿ ಪಪ್ಪ ಬಂದಿದ್ದಾರೆ ಎಂದು ಹೇಳಲು ಶುರು ಮಾಡಿದಳು ಆಗ ದಿನೇಶ್ ಗಾಡಿಯಿಂದ ಇಳಿದು ನನ್ನ ಹತ್ತಿರ ಬಂದ ಮತ್ತು ಅಳಲು ಶುರು ಮಾಡಿದ ಮೊದಲು ದೀಪ್ತಿ ತುಂಬ ಚಿಕ್ಕವಳಿದ್ದಳು ಈಗ ಅವಳಿಗೆ ಏಳು ವರ್ಷ ವಯಸ್ಸಾಗಿತ್ತು ಮೊಬೈಲ್ನಲ್ಲಿ ದೀಪ್ತಿಗೆ ಅಪ್ಪನ ಫೋಟೋವನ್ನು ತೋರಿಸಿದ್ದೆ ಹಾಗಾಗಿ ದೀಪ್ತಿ ತನ್ನ ತಂದೆಯನ್ನು ಗುರುತಿಸಿದ್ದಳು ಅವನು ಅಳುವುದನ್ನು ನೋಡಿ ನಾನು ಕೇಳಿದೆ ಯಾಕೆ ಏನಾಯಿತು ಯಾಕೆ ಅಳ್ತಾ ಇದ್ದಾ ದಿನೇಶ್ ಆಗ ದಿನೇಶ್ ಹೇಳಿದ ನೀನಿಲ್ಲದೆ ನನಗೆ ಇರಲಾಗುತ್ತಿಲ್ಲ ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದ ಆಗ ನಾನು ಕೇಳಿದೆ ಯಾಕೆ ಸಾಧ್ಯವಿಲ್ಲ ಹೀಗೆ ನಾಲ್ಕು ವರ್ಷಗಳಿಂದ ನಾನಿಲ್ಲದೆ ಹೇಗಿದ್ದೀರೋ ಹಾಗೆ ಇರಬಹುದಲ್ಲ ನಿಮ್ಮ ಹತ್ತಿರ ಎಲ್ಲವೂ ಇದೆ ಹಣ ಸಿರಿ ಸಂಪತ್ತು ಮನೆ ಇದರ ಜೊತೆಗೆ ಒಂದು ಹುಡುಗಿ ಸಹ ಇದ್ದಾಳೆ ನನ್ನ ಮಾತನ್ನು ಕೇಳಿ ನನ್ನ ಗಂಡ ಮೌನವಾದರು ಸ್ವಲ್ಪ ಸಮಯದ ನಂತರ ಮತ್ತೆ ಹೇಳಿದರು ನೀನು ಏನು ಬೇಕಾದರೂ ಮಾಡು ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೆ ನನಗೆ ಗೊತ್ತು ನಾನು ತುಂಬ ದೊಡ್ಡ ಪಾಪವನ್ನು ಮಾಡಿದ್ದೇನೆ ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ ನನ್ನ ಜೊತೆ ಬಾ ಎಂದು ಹೇಳಿ ಅವನು ಮತ್ತೆ ಅಳಲು ಶುರು ಮಾಡಿದ ಅವನು ಅಳುತ್ತಿರುವುದನ್ನು ನೋಡಿ ನಾನು ಹೇಳಿದೆ ಹಾಗಾದರೆ ಸರಿ ಮನೆಗೆ ಹೋಗಿ ಅಲ್ಲಿ ಮಾತನಾಡೋಣ ಎಂದು ನಾನು ದಿನೇಶ್ನನ್ನು ಮನೆಗೆ ಕರೆದುಕೊಂಡು ಹೋದೆ ಮತ್ತು ಆ ದಿನ ನಾನು ಶಾಲೆಗೆ ಹೋಗಲಿಲ್ಲ ಮನೆಯಲ್ಲಿ ಅಪ್ಪ ಅಮ್ಮ ಮತ್ತು ಅಕ್ಕಪಕ್ಕದವರು ಇದ್ದರು ಅವರೆಲ್ಲರ ಸಮ್ಮುಖದಲ್ಲಿ ಮಾತುಕತೆ ಆಯಿತು ನನ್ನ ಗಂಡ ದಿನೇಶ್ ಅಪ್ಪ ಅಮ್ಮನಲ್ಲಿ ಕ್ಷಮೆ ಕೇಳಿದರು ಮತ್ತು ನನ್ನಿಂದ ದೊಡ್ಡ ತಪ್ಪಾಗಿದೆ ನಾನು ನನ್ನ ಹೆಂಡತಿಯನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ ದಯವಿಟ್ಟು ನನ್ನ ಹೆಂಡತಿಯನ್ನು ನನ್ನ ಜೊತೆಗೆ ಕಳುಹಿಸಿ ಎಂದು ಹೇಳಿದರು ಆಗ ಅಪ್ಪ ಅಮ್ಮ ಹೇಳಿದರು ನಮ್ಮದೇನೂ ಅಭ್ಯಂತರವಿಲ್ಲ ನನ್ನ ಮಗಳು ಹೇಗೆ ಹೇಳುತ್ತಾಳೋ ಹಾಗೆ ನೀನು ಅವಳನ್ನು ಒಮ್ಮೆ ಕೇಳು ಆಗ ದಿನೇಶ್ ನನ್ನ ಹತ್ತಿರ ಬಂದು ಕೇಳಿದ ಆಗ ನಾನು ಹೇಳಿದೆ ನನ್ನದೊಂದು ಕಂಡೀಷನ್ ಇದೆ ಅದಕ್ಕೆ ನೀವು ಒಪ್ಪಿದರೆ ಮಾತ್ರ ನಾನು ಬರುತ್ತೇನೆ ಮತ್ತು ನನ್ನ ಕಂಡೀಷನ್ ಏನೆಂದರೆ ನೀವು ಪವಿತ್ರಳನ್ನು ಬಿಡಬೇಕು ಆಗ ದಿನೇಶ್ ಹೇಳಿದನು ದಿವ್ಯಾ ದಯವಿಟ್ಟು ನನ್ನನ್ನು ಕ್ಷಮಿಸು ನಾನು ಆ ಹುಡುಗಿಯನ್ನು ಬಹಳ ವರ್ಷಗಳ ಹಿಂದೆ ಬಿಟ್ಟಿದ್ದೇನೆ ನಾನು ಬದಲಾಗಿದ್ದೇನೆ ನೀನು ಮನೆ ಬಿಟ್ಟು ಬಂದ ಮೇಲೆ ನನಗೆ ನನ್ನ ತಪ್ಪಿನ ಅರಿವಾಗಿತ್ತು ಆದರೆ ಆಗ ಕಾಲ ಮಿಂಚಿ ಹೋಗಿತ್ತು ನಿನಗೆ ಮುಖ ತೋರಿಸುವ ಧೈರ್ಯ ನನಗೆ ಇರಲಿಲ್ಲ ನನ್ನ ಮಾತಿನಲ್ಲಿ ವಿಶ್ವಾಸವಿಡು ನಾನು ದಿನೇಶ್ನ ಮಾತನ್ನು ನಂಬಿದೆ ಮತ್ತು ಅವನೊಂದಿಗೆ ಮನೆಗೆ ಹೋದೆ ನಾವು ಈಗ ಸುಖವಾಗಿ ಸಂಸಾರ ನಡೆಸುತ್ತಿದ್ದೇವೆ ಪ್ರಿಯ ವೀಕ್ಷಕರೇ ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು